Hi fam, ನಮಸ್ತೆ. Welcome to my YouTube channel Shashi vlogs. ಒಂದು ವಾರದಿಂದ ಯಾವುದೇ ವಿಡಿಯೋ ಹಾಗೆ ವ್ಲಾಗ್ಸ್ ಕೂಡ ಮಾಡೋದಕ್ಕಾಗಿರಲಿಲ್ಲ. ಏಕೆಂದರೆ ನಾನು ಅಕ್ಷಯ ತೃತೀಯ ವ್ಲಾಗಲ್ಲಿ ಹೇಳಿದ್ದೆ, ನಾವು ಮನೆ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂದ್ಬಿಟ್ಟು. ಹಾಗೆ ಮನೆ ಕೂಡ ಚೇಂಜ್ ಮಾಡಿಕೊಂಡು ಹೊಸ ಮನೆ ಕೂಡ ಬಂದಿದ್ದಾಯಿತು. ಒಂದು ವಾರ ಆಯಿತು. ಬಟ್ ಮನೆ ಚೇಂಜ್ ಮಾಡಬೇಕಾದ್ರೆ ಮನೆಯಲ್ಲೆಲ್ಲ ತುಂಬಾ ಕೆಲಸ ಇರುತ್ತಲ್ವ, ಹಾಗೆ ನನಗೂ ಕೂಡ ವಸಿಷ್ಠನ ಇಟ್ಕೊಂಡು ಸ್ವಲ್ಪ ಎಲ್ಲ ಕೆಲಸ ಮಾಡ್ಕೊಳ್ಳೋದು ತುಂಬಾ ಬ್ಯುಸಿ ಇದ್ದೆ. ಹಾಗಾಗಿ ವಿಡಿಯೋಸ್ ಏನೂ ಮಾಡೋದಕ್ಕಾಗಿರಲಿಲ್ಲ. ಇನ್ನು ಇವತ್ತೊಂದು ಸ್ವಲ್ಪ ಫ್ರೀಯಾಗಿ ಹಾಗೆ ಹೊಸ ಮನೆಗೆ ಕೆಲವೊಂದು ಐಟಮ್ಸ್ ಬೇಕಾಗಿತ್ತು, ಪರ್ಚೇಸ್ ಮಾಡೋಣ ಅಂದ್ಬಿಟ್ಟು ಬಂದ್ವಿ. ಹಾಗಾಗಿ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದೆ. ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ. ಇನ್ನು ನಾವಿದ್ದಂತಹ ಹಳೆ ಮನೆಯಲ್ಲಿ ನಮಗೆ ಸಪ್ರೇಟಾಗಿ ದೇವ್ರ ಮನೆ ಅನ್ನೋದೇನೂ ಇರಲಿಲ್ಲ. ನಾವಾಗಿ ನಾವೇ ಚಿಕ್ಕದಾಗಿ ದೇವ್ರ ಮನೆ ಮಾಡ್ಕೊಂಡಿದ್ದಲ್ವ. ಬಟ್ ಈಗ ಬಂದಿರುವಂತಹ ಹೊಸ ಮನೇಲಿ ದೇವ್ರದ್ದು ಸಪ್ರೇಟಾಗಿ ದೇವ್ರ ಮನೆ ಇರೋದ್ರಿಂದ ಕೆಲವೊಂದು ಫೋಟೋಸ್ ಎಲ್ಲ ತಗೋಬೇಕಾಗಿತ್ತು. ಹಾಗೆ ದೇವ್ರ ಮನೆನ DIY ಮಾಡಿಬಿಟ್ಟು ಚೆನ್ನಾಗಿ ರೆಡಿ ಮಾಡ್ಕೋಬೇಕು ಅಂದ್ಬಿಟ್ಟು ದೇವ್ರ ಮನೆಗೆ ಬೇಕಾಗಿರುವಂತಹ ಫೋಟೋಸು, ಹಾಗೆ ಕೆಲವೊಂದು ಡಿ-ಮಾರ್ಟಲ್ಲಿ ದೇವ್ರ ಮನೆಗೆ ಸಂಬಂಧಿಸಿದಂತಹ ದೀಪ ಹಾಗೆ ಎಲ್ಲ ತೊಗೊಳ್ಳೋಣ ಅಂದ್ಬಿಟ್ಟು ಬಂದ್ವಿ. ಹಾಗೆ ಇನ್ನು ಹೊಸ ಮನೇಲಿ ಸ್ವಲ್ಪ ಕರ್ಟನ್ಸ್ ಎಲ್ಲ ಬೇಕಾಗಿತ್ತು. ನಮ್ಗೆ ಹಳೆ ಮನೇಲಿ ಅಷ್ಟೊಂದೇನೋ ಕರ್ಟನ್ಸ್ ಅವಶ್ಯಕತೆ ಇರಲಿಲ್ಲ, ಬರೀ ಕಿಚನ್ನು ಹಾಗೆ ಒಂದೇ ಕಿಟಕಿಯಲ್ಲಿ ಇದ್ದಿದ್ದು. ಬಟ್ ಈಗ ಬಂದಿರೋ ಮನೇಲಿ ತುಂಬಾ ಕಿಟಕೀಸ್ ಇರೋದ್ರಿಂದ ಕರ್ಟನ್ಸು ಹಾಗೆಲ್ಲ ತೊಗೊಂಡೋಗೋಣ ಅಂತ ಬಂದ್ವಿ. ಇನ್ನು ವಸಿಷ್ಠನ ಕರ್ಕೊಂಡು ಶಾಪಿಂಗ್ ಅಂತ ಬಂದರೆ ಇರೋದೇ ಅಲ್ವಾ ಮಾಮೂಲಿ. ಅವನು ಒಂದು ನಾಲ್ಕೈದು ಕಾರು ಹಾಗೆ ಎಲ್ಲ ಬೊಂಬೆಗಳು ನೋಡಿಬಿಟ್ಟು ನಂಗೆ ಅದು ಕೊಡಿಸಿ ಇದು ಕೊಡಿಸಿ ಅಂತ ಓಡಾಡ್ತಿದ್ದ. ಹಾಗೂ ಹಿಂಗೂ ಅವನು ಸಮಾಧಾನ ಮಾಡಿಬಿಟ್ಟು ಅವ್ನಿಗೊಂದೆರಡು ರೀತಿದು ಕಾರು ಹಾಗೆ ಎಲ್ಲ ತೊಗೊಂಡು ಇನ್ನು ಬಿಲ್ಲಿಂಗ್ ಮಾಡಿಸ್ಕೊಂಡು ಮನೆ ಕೂಡ ಬಂದ್ವಿ. ಬನ್ನಿ, ಈಗ ನಾನು ಡಿ-ಮಾರ್ಟಿಂದ ಏನೇನು ಶಾಪಿಂಗ್ ಮಾಡ್ಕೊಬಂದೆ, ಹಾಗೆ ನಾವು ಯಾವ ಥರ ದೇವ್ರ ಫೋಟೋ ಕೂಡ ತಂದೆ ಅಂದ್ಬಿಟ್ಟು ತೋರಿಸ್ತೀನಿ. ವಿಡಿಯೋನ ಮಾತ್ರ ಸ್ಕಿಪ್ ಮಾಡದೆ ನೋಡಿ.
ಬನ್ನಿ, ಇವಾಗ ಡಿ-ಮಾರ್ಟಿಂದ ಏನೇನು ತಂದೆ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಹೇಳಿದ್ನಲ್ವ, ದೇವ್ರ ಫೋಟೋ ತರಕ್ಕೆ ಹೋಗಿದ್ದೆ ಅಂದ್ಬಿಟ್ಟು. ಇನ್ನು ದೇವ್ರ ಫೋಟೋ ಕೂಡ ತಂದಿದ್ದೀವಿ, ತೋರಿಸ್ತೀನಿ. ಈ ಫೋಟೋ ಓಪನ್ ಮಾಡಿದ್ದೀನಿ ಮನೆಗೆ ಬಂದಿದ ತಕ್ಷಣ. ಶಿವ ಪಾರ್ವತಿದು. ಮುಂಚೆ ಹಳೆ ಮನೇಲಿದ್ದಾಗ ಚಿಕ್ಕ ಫೋಟೋ ಇತ್ತು, ಯಾಕಂದರೆ ಅಲ್ಲಿ ದೇವ್ರ ಮನೆ ಇರಲಿಲ್ಲಲ್ವ ಸಪ್ರೇಟಾಗಿ, ಹಾಗಾಗಿ ಚಿಕ್ಕ ಫೋಟೋ ಇಟ್ಕೊಂಡಿದ್ದೆ. ಬಟ್ ಇಲ್ಲಿ ಬಂದಮೇಲೆ ಈ ಮನೇಲಿ ಸಪ್ರೇಟಾಗಿ ದೇವ್ರ ಮನೆ ಇದೆ. ಹಾಗಾಗಿ ದೇವ್ರ ಫೋಟೋ ಕೂಡ ಒಂದು ಸ್ವಲ್ಪ ದೊಡ್ಡ ತಗೊಳ್ಳೋಣ ಅಂದ್ಬಿಟ್ಟು ನಾನು ಈ ಫೋಟೋನ ಹೋಗಿ ತೊಗೊಂಬಂದೆ. ಇನ್ನು ಮಾಮೂಲಿ ಲಕ್ಷ್ಮೀ, ಸರಸ್ವತಿ, ಗಣೇಶ ಇರೋ ಚಿಕ್ಕ ಫೋಟೋ ಇದೆ, ಅದು ಚೆನ್ನಾಗಿದೆ, ಹಾಗಾಗಿ ಅದೇ ಇದೆ ಇದು. ಹಾಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಚಿಕ್ಕ ಚಿಕ್ಕ ಲಿಂಗದೆಲ್ಲ ಕೊಟ್ಟಿದ್ದಾರೆ, ಅಷ್ಟಲಿಂಗ ಇರೋವಂಥದ್ದು ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು ನೋಡಿದ ತಕ್ಷಣ. ಹಾಗಾಗಿ ಈ ಫೋಟೋನ ತೊಗೊಂಬಂದ್ವಿ. ಬಟ್ ತುಂಬ ಕಾಸ್ಟ್ ಇದೆ. ನನಗೆ ಇನ್ನೂ ಒಂದು ಫೋಟೋ ಅಂತೂ ತುಂಬಾ ಇಷ್ಟ ಆಯಿತು. 8,000 ಹೇಳಿದ್ರು ಅದು. ನಾನು ವಿಡಿಯೋಸಲ್ಲಿ ತೋರಿಸಿದ್ದೀನಿ ನೋಡಿ, ಎಷ್ಟೊಂದು ಫೋಟೋಸ್ ಎಲ್ಲ ವೆರೈಟೀಸ್ ಎಲ್ಲ ಇದೆ.
ಅಂದರೆ ಒಂದೊಂದು ಫೋಟೋಸ್ ಒಂದೊಂದು ಕಾಸ್ಟ್ ಇದೆ. ಬಟ್ ಅವೆಲ್ಲ ಏನಿದ್ರು ಸ್ವಂತ ಮನೆಗೆ ಹೋದಾಗ ಮಾತ್ರ ಯೂಸ್ ಆಗುತ್ತೆ. ನಮ್ಮಂಥ ಬಾಡಿಗೆ ಮನೆಯಲ್ಲಿರೋರಿಗೆ ಸದ್ಯಕ್ಕೆ ಈ ಫೋಟೋಗಳು ಸಾಕು. ಈ ಫೋಟೋ ಒಂದು ತೊಗೊಂಬಂದೆ. ಇನ್ನು ನೆಕ್ಸ್ಟ್ ಬಂದು ಡಿ-ಮಾರ್ಟಲ್ಲಿ ನಾವು ಆ ಮನೇಲಿದ್ದಾಗ ಬರೀ ಎರಡೇ ಕರ್ಟನ್ಸು, ಕಿಚನ್ಗೆ ಮತ್ತು ವಾಶ್ರೂಮ್ಗೆ ಅಷ್ಟೇ. ಅಲ್ಲಿ ಒಂದೇ ಕಿಟಕಿ ಇದ್ದಿದ್ದು, ಒಂದು ಕರ್ಟನ್ ಅಷ್ಟೇ ಯೂಸ್ ಮಾಡ್ತಿದ್ದಿದ್ದು. ಬಟ್ ಈ ಮನೆಗೆ ಬಂದಮೇಲೆ 3 ಕಿಟಕಿ ಇದೆ, ಹಾಗೆ 2 ಓಪನ್ ಕಿಚನ್ ಇರೋದ್ರಿಂದ ಕಿಚನ್ಗೂ ಹಾಕಬೇಕಾಗುತ್ತೆ, ಹಾಗೆ ಬೆಡ್ರೂಮ್ಗೆ ಕೂಡ ಇದೆ ಕರ್ಟನು. ಹಾಗಾಗಿ ತುಂಬಾ ಕರ್ಟನ್ಸ್ ಬೇಕಾಗಿತ್ತು. ಡಿಮಾರ್ಟ್ಗೆ ಹೋಗಿ ಬರೀ ಕರ್ಟನ್ಸ್ ಒಂದು ತಗೊಂಬರೋಣ ಅಂತ ಅಷ್ಟೇ ಹೋಗಿದ್ದು. ಬಟ್ ಒಳಗಡೆ ಹೋದ್ಮೇಲೆ ಕರ್ಟನ್ಸ್ಗೆ ಅಂತ ಹೋಗ್ಬಿಟ್ಟು 4000 ರೂಪಾಯಿ ಬಿಲ್ ಮಾಡ್ಕೊಂಡು ಬಂದ್ವಿ. ನೋಡ್ಬೋದು, 4057 ರೂಪಾಯಿ ಆಯಿತು ಬಿಲ್ಲು. ಏನೇನು ತೊಗೊಂಬಂದೆ ಅಂತ ತೋರಿಸ್ತೀನಿ ನೋಡಿ. ಈಗ ಫಸ್ಟು ನನ್ನ ಮಗನ ಐಟಮ್ ತೋರಿಸ್ತೀನಿ. ಅವ್ನು ಹೋಗಿದ ತಕ್ಷಣ ಫಸ್ಟ್ ಬಾಲು ಮತ್ತು ಒಂದು ಕಾರು ಆಲ್ರೆಡಿ ಹೊರಗಡೆ ಆಟ ಆಡ್ತಿದ್ದಾನೆ. ಅದಾದಮೇಲೆ ಮಕ್ಕಳನ್ನ ಕರ್ಕೊಂಡೋದ್ಮೇಲೆ ಇವೆಲ್ಲ ಕಾಮನ್ ಚಾಕ್ಲೇಟ್ಸು ಮತ್ತು ಒಂದು ಲೇಸ್ ಪ್ಯಾಕೆಟ್, ಜ್ಯೂಸ್, ಇದು ಮಿಕ್ಸ್ಡ್ ಫ್ರೂಟ್ಸ್ ತಂತೆ ಜ್ಯೂಸು, ಇದೊಂದು ತಗೊಂಡ. ಇಷ್ಟು ಅವನ ಐಟಮು. ಇನ್ನು ನೆಕ್ಸ್ಟು ಸ್ವಲ್ಪ ಗ್ರೋಸರಿನೂ ತೊಗೊಂಡಿದ್ದೆ. ಸಾಂಬಾರು ಪುಡಿ ಇರಲಿಲ್ಲ, ಅಂದರೆ ಮಾಮೂಲಿ ನಾವು ಮನೇಲಿ ಮಾಡ್ಕೊಳ್ಳೋ ಸಾಂಬಾರು ಎಲ್ಲದಕ್ಕೂ ಯೂಸ್ ಮಾಡಲ್ಲ. ನನಗೆ ಈ ಆಚೆಯವ್ರದ್ದು ಸಾಂಬಾರು ಪುಡಿ ಇದೆಯಲ್ಲ, ಇದು ಈ ನುಗ್ಗೆಕಾಯಿ ಸಾರು, ಮೂಲಂಗಿ ಸಾರು, ತರಕಾರಿ ಸಾರು ಮಾಡಿದಾಗ ಇದು ಒಂದು ಸ್ಪೂನ್ ಹಾಕಿದ್ರೆ ಸಾಕು, ತುಂಬಾ ಟೇಸ್ಟ್ ಬರುತ್ತೆ. ಹಾಗಾಗಿ ಇರಲಿ ಅಂತ ಇದೊಂದು ಸಾಂಬಾರು ಪೌಡ್ರನ್ನ ತೊಗೊಂಡೆ. ಮತ್ತು ಮ್ಯಾಗಿ ಪ್ಯಾಕೆಟು. ವಸಿಷ್ಠ ಯಾವಾಗಾದರೂ ಸಂಜೆ ಟೈಮ್ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂದಾಗ ಸ್ವಲ್ಪ ಮಾಡಿಕೊಡ್ಬೋದು ಅಂದ್ಬಿಟ್ಟು ಇದೊಂದು ತಗೊಂಡೆ. ರೇರು, ಅವನಿಗೆ ಜಾಸ್ತಿ ಕೊಡೋಕ್ಕೋಗಲ್ಲ, ಯಾವಾಗಾದರೂ ಸಂಜೆ ಟೈಮು. ಹಾಗೆ ಪಾಸ್ತಾ ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಪಾಸ್ತಾ ತರಬೇಕು ಅಂತ. ಇನ್ನು ಪಾಸ್ತಾ ಪ್ಯಾಕೆಟ್ ಕೂಡ ತೊಗೊಂಬಂದೆ. ಏಕೆಂದರೆ ಇಲ್ಲಿ ನಾವು ಬಂದಿರೋ ಏರಿಯಾಗೆ ಒಂದು ಸ್ವಲ್ಪ ಏನಂತಾರೆ ಗ್ರೋಸರಿ ಐಟಮ್ ಇದೆಲ್ಲ ಸ್ವಲ್ಪ ಸಿಗೋದು ಕಷ್ಟ, ಸ್ವಲ್ಪ ದೂರ ಹೋಗಬೇಕು. ಹಾಗಾಗಿ ಸೇಫ್ಟಿಗೆ ಅವ್ನಿಗೇನಾದರೂ ಎಮರ್ಜೆನ್ಸಿ ತಿನ್ನೋಕ್ಕೆ ಬೇಕು ಅಂದಾಗ ಇಲ್ಲಿ ಅಂಗಡಿ ಕೂಡ ಹತ್ರ ಇಲ್ಲ, ಒಂದೇ ಒಂದು ಅಂಗಡಿ ಇದೆ, ಹಾಗೆ ಅದು ಕೂಡ ಮೈನ್ ರೋಡಿಂದ ಆ ಕಡೆ ಇದೆ. ಹಾಗಾಗಿ ಮನೆಯಲ್ಲಿ ಎಮರ್ಜೆನ್ಸಿಗೆ ಇಂಥವೆಲ್ಲ ಇರಲಿ ಅಂದ್ಬಿಟ್ಟು ಇದೊಂದು ತೊಗೊಂಬಂದೆ. ನೆಕ್ಸ್ಟ್ ಟೊಮೆಟೊ ಕೆಚಪ್ ಕಿಸಾನ್ ಅವ್ರದ್ದು ಇದೊಂದು ತೊಗೊಂಡೆ. ಇಷ್ಟು. ಮತ್ತು ಬಂದುಬಿಟ್ಟು ಲಿಕ್ವಿಡ್ ವಾಷಿಂಗ್ ಮಿಷಿನ್ಗೆ ಹಾಕೋದು 2 ಲೀಟರ್ಸ್ದು ಲಿಕ್ವಿಡ್ ಒಂದು ತೊಗೊಂಬಂದೆ. ಇದು ತುಂಬ ಚೆನ್ನಾಗಿರುತ್ತೆ ಲಿಕ್ವಿಡ್ ಮಾತ್ರ, ಫುಲ್ ಕಂಫರ್ಟ್ ಹಾಕೋದೇ ಬೇಡ, ಆ ರೀತಿ ಸ್ಮೆಲ್ ಕೊಡುತ್ತೆ, ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಏರಿಯಲ್ಲಿ ಯೂಸ್ ಮಾಡ್ತಿದ್ದೆ, ಇದು ಅದು ಸರ್ಫ್ ಎಕ್ಸೆಲ್ ಯೂಸ್ ಮಾಡ್ತಿದ್ದೆ. ಅದಾದಮೇಲೆ ಇದು ಏರಿಯಲ್ ಸ್ಟಾರ್ಟ್ ಮಾಡಿರೋದು. ಇದು ಕೂಡ ತುಂಬ ಚೆನ್ನಾಗಿರುತ್ತೆ, ಬಟ್ಟೆ ಕೂಡ ಚೆನ್ನಾಗಿ ವಾಶ್ ಆಗುತ್ತೆ. ಇಷ್ಟು ಗ್ರೋಸರಿ ಐಟಮ್ ತೊಗೊಂಡಿದ್ದು. ನೆಕ್ಸ್ಟ್ ಬಂದುಬಿಟ್ಟು ಇದು ಎರಡು ಬ್ರಷ್ನ ತೊಗೊಂಡೆ ಮೈ ಉಜ್ಜೋದು. ಇದು ವಸಿಷ್ಠಂಗೆ, ಹಾಗೆ ಇದು ನಮಗೆ ಅಂದ್ಬಿಟ್ಟು ತುಂಬ ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿ ಇವೆರಡು. ನೆಕ್ಸ್ಟ್ ಬಂದುಬಿಟ್ಟು ಇದೊಂದು ಕಿಚನ್ನಲ್ಲಿ ಶಿಂಕೆಲ್ಲ ಹಾಗೆ ಟೈಲ್ಸ್ ಎಲ್ಲ ಉಜ್ಜೋದಕ್ಕೆ ಬ್ರಷ್ ಥರ ತುಂಬ ಚೆನ್ನಾಗಿತ್ತು. ಹಾಗಾಗಿ ಉಜ್ಜೋದಕ್ಕೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಇದೊಂದು ತೊಗೊಂಬಂದೆ ಬ್ರಷ್ಷು. ನೆಕ್ಸ್ಟ್ ಬಂದುಬಿಟ್ಟು ಕಿಚನ್ಗೆ ಇದೊಂದು ಸ್ಪ್ಯಾಚುಲ, ಎಣ್ಣೆ ಹಚ್ಚೋದು ಮತ್ತು ಏನಾದರೂ ಫ್ರೈ ಮಾಡಬೇಕಾದ್ರೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಇದೊಂದು ತೊಗೊಂಬಂದೆ. ಇದ್ರ ಕಾಸ್ಟ್ ಬಂದುಬಿಟ್ಟು 690 ರುಪೀಸ್, ಅಂದರೆ ಇನ್ನೇನು 70 ರುಪೀಸ್, 1 ರುಪಿ ಕಡಿಮೆ. ಹಾಗೆ ನ್ಯಾಪ್ಕಿನ್ಸು, ಇದು ಶಿಂಕ್ ಹತ್ರ ಹಾಕೋಣ ಅಂದ್ಬಿಟ್ಟು ಇದೊಂದು ತೊಗೊಂಬಂದೆ ಕಿಚನಲ್ಲಿ. ಆಮೇಲೆ ಎರಡು ಚಿಕ್ಕ ನ್ಯಾಪ್ಕಿನ್ಸ್ ತೊಗೊಂಬಂದೆ. ಈ ಥರ ನ್ಯಾಪ್ಕಿನ್ಸ್ ಅಂತೂ ಅದು ಎಷ್ಟಾಗಿದೆಯೋ ಗೊತ್ತೇ ಇಲ್ಲ. ವಸಿಷ್ಠಂಗೆ ಎಲ್ಲಾದರೂ ಹೋದಾಗ ತಗೊಂಡೋಗ್ತೀನಿ, ಒಂದೊಂದು ಸತಿ ಅಲ್ಲಿ ಮರ್ತು ಅಲ್ಲೇ ಬಿಟ್ಟು ಬಂದಿರ್ತೀನಿ. ತುಂಬ ನ್ಯಾಪ್ಕಿನ್ಸ್ ಕಳ್ದಾಕಿದ್ದೀನಿ. 20 20 ರುಪೀಸು. ಮುಂಚೆ 10 ರುಪೀಸ್ ಇತ್ತು, ಇವಾಗ 10 ರುಪೀಸ್ ಜಾಸ್ತಿ ಮಾಡಿದ್ದಾರೆ ಡಿಮಾರ್ಟಲ್ಲಿ. ಎರಡು ನ್ಯಾಪ್ಕಿನ್ಸ್ ತೊಗೊಂಡೆ. ಅದಾದಮೇಲೆ ಅವನಿಗೆ ವೈಪ್ಸ್, ಲಿಟ್ಲ್ ಬೇಬಿ ವೈಪ್ಸ್ ತೊಗೊಂಡೆ ಎರಡು, ಇರಲಿ ಮನೆಯಲ್ಲಿ ಅಂದ್ಬಿಟ್ಟು ಎರಡು ವೈಪ್ಸ್ ತೊಗೊಂಬಂದೆ. ನೆಕ್ಸ್ಟ್ ಎರಡು ಕಾಫಿ ಕಪ್, ಇದು ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಅಂದ್ಬಿಟ್ಟು ಎರಡು ಕಾಫಿ ಕಪ್ ತೊಗೊಂಬಂದೆ. ಕಾಫಿ ಕುಡಿಯೋದು ತುಂಬ ರೇರು, ಆದರೂ ಇರಲಿ, ನಮ್ಮ ಮನೆಯವ್ರು ಕುಡಿತಾರಲ್ವ, ಹಾಗಾಗಿ ಅವಾಗವಾಗ ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇವೆರಡು ತೊಗೊಂಬಂದೆ. ಒಂದು ಬಂದು 39 ರುಪೀಸ್ ಇವು. ನೆಕ್ಸ್ಟ್ ಬಂದುಬಿಟ್ಟು ಚಾಪಿಂಗ್ ಬೋರ್ಡ್, ತರಕಾರಿ ಕಟ್ ಮಾಡೋದು. ನನ್ನ ಹತ್ರ ಪ್ಲಾಸ್ಟಿಕ್ ಇತ್ತು, ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ಪ್ಲಾಸ್ಟಿಕ್ ಅವಾಯ್ಡ್ ಮಾಡಬೇಕು ಅಂದ್ಬಿಟ್ಟು, ಹಾಗಾಗಿ ಇದನ್ನು ತೊಗೊಂಬಂದೆ ಕಿಚನ್ಗೆ. ಸ್ವಲ್ಪ ಹೊಸ ಮನೇಲಿ ಹೊಸ ಹೊಸ್ದಾಗಿರಲಿ ಅಂದ್ಬಿಟ್ಟು ಸ್ವಲ್ಪ ಎಲ್ಲ ಚೇಂಜಸ್ ಮಾಡೋಣ ಅಂತ ಅಂದ್ಕೊಂಡು ತುಂಬ ಚೇಂಜಸ್ ಮಾಡ್ತಾಯಿದ್ದೀನಿ. ನೋಡೋಣ, ಕಿಚನ್ನ ಸ್ವಲ್ಪ ಚೆನ್ನಾಗಿ ಇಟ್ಕೋಬೇಕು ಅಂದ್ಬಿಟ್ಟು, ಹಾಗಾಗಿ ಕಿಚನ್ಗೆ ಹೊಸ ಹೊಸ ಐಟಮ್ಮು, ಹಾಗೆ ಆನ್ಲೈನಲ್ಲಿ ಕೂಡ ಕೆಲವೊಂದೆಲ್ಲ ಆರ್ಡ್ರ್ ಮಾಡಿದ್ದೀನಿ. ನೋಡೋಣ. ಕಿಚನ್ ಇದು ಮಾಮೂಲಿ ನಾರ್ಮಲ್ ಕಿಚನ್ನು, ಹಾಗಾಗಿ ಸ್ವಲ್ಪ ಎಲ್ಲ ನನಗೆ ಹೆಂಗೆ ಬೇಕೋ ಹಂಗೆ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಕೆಲವೆಲ್ಲ ಐಟಮ್ಸ್ನ ಹೊಸ ಹೊಸ್ದಾಗಿ ತಗೊತಾ ಇದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ನಂದು ದೋಸೆ ಹಾಕೋ ತವ ಹಳೇದಿತ್ತು, ಅದು ಈ ಥರ ಇಟ್ಕೊಳ್ಳೋದು ಹೊರ್ಟೋಗಿತ್ತು. ಹಾಗಾಗಿ ಒಂದು ಹೊಸದು ತವ ತೊಗೊಂಬಂದೆ ದೋಸೆಗೆ. ಅದು ಇರೋದು ಹಳೆ ತವ ರೊಟ್ಟಿ ಸುಡೋದಕ್ಕೂ ಚಪಾತಿ ಸುಡೋದಕ್ಕೂ ಇರಲಿ, ಇದು ದೋಸೆಗೆ ಯೂಸ್ ಮಾಡೋಣ ಅಂದ್ಬಿಟ್ಟು ಒಂದು ಹೊಸದೊಂದು ತವ ತೊಗೊಂಬಂದೆ. ಅದಾದಮೇಲೆ ನೆಕ್ಸ್ಟ್ ನಾನು ಕರ್ಟನ್ಸ್ ಹೇಳಿದ್ನಲ್ವ, ನೋಡಿ ಈ ಕಲರಲ್ಲಿ ಒಂದು ಸೆಟ್ ಫುಲ್ ಕರ್ಟನ್ಸ್ ತೊಗೊಂಬಂದೆ ಸದ್ಯಕ್ಕೆ. ನೆಕ್ಸ್ಟ್ ಹಾಗೆ ದುಡ್ಡಿದ್ದಾಗ ಇನ್ನೊಂದು ಸೆಟ್, ಒಂದೆರಡು ಸೆಟ್ ತೊಗೊಂಡ್ರೆ ಸಾಕು, ಚೇಂಜ್ ಮಾಡಿ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು 3 ವಿಂಡೋ ಕರ್ಟನ್ಸು ಇದು, ಮತ್ತು ಇದು 3 ವಿಂಡೋ ಕರ್ಟನ್ಸು, ಹಾಗೆ ಇನ್ನೆರಡು ನಾರ್ಮಲ್ ಕರ್ಟನ್ಸ್ನ ತೊಗೊಂಡೆ.
ಕಲರ್ ಇದೊಂಥರ ಚೆನ್ನಾಗಿತ್ತು, ಒಂಥರ ಈ ಗೋಡೆ ಕಲರ್ಗೂ ಹಾಗೆ ಕರ್ಟನ್ಸ್ಗೂ ಒಂಥರ ಅಫಿಷಿಯಲಾಗಿ ಕಾಣುತ್ತೆ ಅಂದ್ಬಿಟ್ಟು ಈ ಕಲರ್ನ ಚೂಸ್ ಮಾಡಿ ಕರ್ಟನ್ಸ್ನ ತೊಗೊಂಬಂದೆ. ನೆಕ್ಸ್ಟ್ ಬಂದುಬಿಟ್ಟು ನಾನು ಹೇಳಿದ್ನಲ್ವ ಇಲ್ಲಿ ಪೂಜಾ ರೂಮ್ ಸಪ್ರೇಟ್ ಆಗಿದೆ ಅಂದ್ಬಿಟ್ಟು, ಹಾಗಾಗಿ ಪೂಜಾ ರೂಮ್ನ ಕೂಡ ಅಷ್ಟೇ ಸ್ವಲ್ಪ ಡೆಕೋರೇಟಾಗಿ ಮಾಡಿಕೊಂಡು ಚೆನ್ನಾಗಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ನಂದು ಹಳೆ ದೀಪ ಇತ್ತಲ್ವ, ದೀಪ ಕೂಡ ಚೇಂಜ್ ಮಾಡೋಣ ಅಂದ್ಬಿಟ್ಟು ಈ ಚಿಕ್ಕ ಚಿಕ್ಕದು ದೀಪ ತೊಗೊಂಬಂದೆ ಡೈಲಿ ಹಚ್ಚೋದಕ್ಕೆ ದೇವ್ರ ಮನೇಲಿ. ತುಂಬ ಚೆನ್ನಾಗಿತ್ತು. ತುಂಬ ದಿನದಿಂದ ಡಿಮಾರ್ಟ್ಗೆ ಹೋದಾಗೆಲ್ಲ ಇದ್ರ ಮೇಲೆ ಕಣ್ಣು ಹಾಕಿದ್ದೆ, ತೊಗೋಬೇಕು ತೊಗೋಬೇಕು ಅಂತ. ಬಟ್ ನಮ್ಮ ಮನೆಯವರು ಸಾಕಿರೋ ದೀಪನೇ ಅಂತಿದ್ದರು. ಈಗ ಸದ್ಯಕ್ಕೆ ಬೆಳ್ಳಿ ದೀಪ ಇಟ್ಟಿದ್ದೀನಿ, ಹಾಗಾಗಿ ಅವನು ಕೂಡ ಎತ್ತಿಕ್ಕಣ, ಯಾಕಂದರೆ ಬೆಳ್ಳಿ ಡೈಲಿ ಯೂಸ್ ಮಾಡಬಾರ್ದಲ್ವ. ಹಾಗಾಗಿ ಇದೆರಡು ನಾರ್ಮಲಾಗಿ ಡೈಲಿ ಯೂಸ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿತ್ತು. ಹಾಗಾಗಿ ಈ ಎರಡು ದೀಪನ ತೊಗೊಂಬಂದೆ. ಹಾಗೆ ಎಣ್ಣೆ ಏನಾದರೂ ಸೋರಿದ್ರೆ ಈ ರೀತಿ ಇಡೋದಕ್ಕೆ ಚಿಕ್ಕದೆರಡು ಪ್ಲೇಟ್ ಕೂಡ ತೊಗೊಂಬಂದಿದ್ದೀನಿ ದೀಪ ಇಡೋದಕ್ಕೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಇಟ್ಟರೆ ಅಂದ್ಬಿಟ್ಟು. ನೋಡಿದ್ರೆ ಚೆನ್ನಾಗಿದೆ ಅಲ್ವಾ? ನನಗಂತೂ ದೀಪ ತುಂಬ ಇಷ್ಟ ಆಯಿತು. ಪುಟ್ಟ ಪುಟ್ಟ ದೀಪ ದೇವ್ರ ಮನೇಲಿ ಇಟ್ಟರೆ ಲುಕ್ ತುಂಬ ಚೆನ್ನಾಗಿರುತ್ತೆ. ಇದು ದೀಪ ತೊಗೊಂಬಂದೆ. ಇದು ಬಂದು ಒಂದು 109 ಅಂದರೆ 110 ರುಪೀಸ್ ಆಗುತ್ತೆ ಒಂದು. ಹಾಗೆ ಇದು ಬಂದುಬಿಟ್ಟು 69 ರುಪೀಸ್ ಒಂದು ಪೀಸ್ಗೆ. ಇವೆರಡು ದೀಪ ಮತ್ತು ಅದಕ್ಕೆ ಎರಡು ಪ್ಲೇಟ್ನ ತೊಗೊಂಬಂದೆ. ಅದಾದಮೇಲೆ ನೆಕ್ಸ್ಟ್ ಇದೊಂದು ತೊಗೊಂಬಂದೆ, ಊದ್ಬತ್ತಿ ಇಡೋದು. ಮಾಮೂಲಿ ನಾವು ಇಟ್ಟಾಗ ಅದು ಕೆಳಗಡೆ ಎಲ್ಲ ಬೀಳುತ್ತಲ್ವ, ಹಾಗಾಗಿ ಊದ್ಬತ್ತಿ ಹಚ್ಬಿಟ್ಟು ಇದರಲ್ಲಿಟ್ಟು ಇದು ಕ್ಲೋಸ್ ಮಾಡಿದ್ರೆ ಆಯಿತು, ಅಲ್ಲೇ ಪುಡಿ ಎಲ್ಲ ಬಿದ್ದಿರುತ್ತೆ, ಹೊರಗಡೆ ಎಲ್ಲ ಬೀಳೋಲ್ಲ. ಹಾಗಾಗಿ ಇದನ್ನೊಂದು ತೊಗೊಂಬಂದೆ. ಇದರಲ್ಲಿ ಎರಡು ಕಲರ್ ಇತ್ತು, ಸಿಲ್ವರ್ ಮತ್ತು ಗೋಲ್ಡ್ ಕಲರು. ಗೋಲ್ಡ್ ಕಲರ್ ತೊಗೊಂಬಂದೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಧೂಪ. ತುಂಬಾ ಗಮ್ಮನ್ನುತ್ತೆ ಧೂಪ ತೊಗೊಂಬಂದೆ. ವಾರ ವಾರ ಧೂಪ ಹಾಕೋದು ನಮ್ಮ ಮನೆಯಲ್ಲಿ ಅಂದ್ಬಿಟ್ಟು ಮೈಸೂರು ಸ್ಟ್ಯಾಂಡಲ್ದು ತುಂಬಾ ಚೆನ್ನಾಗಿದೆ ಸ್ಮೆಲ್ಲು, ಘಮ್ ಅನ್ನುತ್ತೆ. ಇನ್ನು ಹಾಕಿದ್ರೆ ಮನೆಯೆಲ್ಲ ಯಾವ ರೀತಿ ಸ್ಮೆಲ್ ಬರುತ್ತೋ ಗೊತ್ತಿಲ್ಲ. ಇದೊಂದು ಧೂಪ ತೊಗೊಂಬಂದೆ. ಇಷ್ಟು ಡಿಮಾರ್ಟಿಂದ ತಂದಿರೋಂತಹ ಐಟಮ್ಮು. ಇಷ್ಟಕ್ಕೆ 4000 ರೂಪಾಯಿ ಆಯಿತು. ಏನಿದೆಯೋ ಗೊತ್ತಿಲ್ಲ, ತಂದಮೇಲೆ ಗೊತ್ತಾಯಿತು 4000 ರೂಪಾಯಿ ಹೋಗಿ ಸುಮ್ಮನೆ ಕರ್ಟನ್ಸ್ಗಂತ ಹೋಗ್ಬಿಟ್ಟು 4000 ರೂಪಾಯಿ ಇಟ್ಟು ಬಂದ್ವಿ ಅಂತ. ಇಷ್ಟೇ ಇವತ್ತಿನ ವಿಡಿಯೋ ಕೂಡ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆಗಲೇ ಹೇಳ್ದಂಗೆ ಇಷ್ಟ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ. ಯಾಕೆಂದರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ. ಮತ್ತೆ ಇನ್ನೂ ಒಂದೊಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.